ಒಂದು ಸಣ್ಣ ಭೂಪ್ರದೇಶ, ಅದರ ಒಂದು ಸಣ್ಣ ಒಂದು ಡೈಲೆಕ್ಟ್, ಭಾಷೆ ಮೇಲೆ ಪ್ರೀತಿ ಇತ್ತಲ್ಲ, ಇಷ್ಟು ಮಟ್ಟಿಗೆ ಇಫಕ್ ಕಾರಣ ಅಂತ.
ಆ ಭಾಷೆ ಒಳಗಿರೋ ಸತ್ವವೇ ಕಾರಣ. ಭಾಷೆನ ಬದಲು ಮಾಡೋಕ್ಕಾಗಲ್ಲ. ಅಪ್ಪನಿಗೆ ಅಪ್ಪನೇ ಅನ್ಕು, ಅಮ್ಮನಿಗೆ ಅಮ್ಮನೇ ಅನ್ಕು, ಅಜ್ಜನಿಗೆ ಅಜ್ಜನೇ ಅನ್ಕು, ಬಾಳೆಹಣ್ಣೆ ಬಾಳೆಹಣ್ಣೆ ಅನ್ಕು ಬಿಟ್ಟರೆ ಹಚ್ಚಿನ ಹಣ್ಣು ಕಾಮಕ್ಕಾಗಲ್ಲ. ನನಗೆ ದೊಡ್ಡ ವೇದಿಕೆ ವಾಟ್ಸಪ್. ಅಜ್ಜಿ ಅಜ್ಜಿ ದೊಡ್ಡ ವಿಶ್ವಕೋಶ ನಂಗೆ.
ನಮಗೆ ಈ ಜಾತಿ ಮೇಲೆ ಕೆಳಗೆ ಅಥವಾ ಈ ಧರ್ಮ ಆ ಧರ್ಮ ಬಾ Kundapra ಭಾಷೆಗೆ ಯಾವುದೂ ಇಲ್ಲ.
ಅದು ಅಲ್ಲ, ಇಡೀ ಒಂದು ಒಟ್ಟಂಗದಲ್ಲಿ ಕುಂದಾಪುರದಲ್ಲಿ ಏನು ಜನ ಮಾತಾಡಿದ್ರು ಅದನ್ನು ನಾವು Kundapra ಶೈಲಿಯನ್ನು ತಕೊಂಬೋಯ್ ಅದು ಎಲ್ಲರೂ ಅದನ್ನು ಇಷ್ಟಪಡುವಂತ.
Kundapura Kannada ಅಂದ್ರೆ ಕನ್ನಡ ಸಿನಿಮಾದಾಗ ಒಂದು ಜೋಕ್.
ಗ್ರಾಮ್ಯ ಭಾಷೆಯನ್ನು ಮಾತಾಡೋದು ಮೈಲಿಗೆ ಅಥವಾ ಅದು ಸರಿಯಲ್ಲ ಅಂತೇಳಿ ಕೆಲವರಲ್ಲೊಂದು ತಪ್ಪು ಕಲ್ಪನೆ. ಈ ಗ್ರಾಮ್ಯ ಭಾಷೆಯನ್ನು ಬಳಸ್ತಾ ಬಳಸ್ತೀವಿ ಅದು ಬೆಳೆದು ಬಿಟ್ಟು ಅದನ್ನು ಬಳಸದೇ ಇದ್ರೆ ಅದು ಇನ್ನೊಂದು ಬದಿ ಸೇರಿ. ಗ್ರಾಮ್ಯ ಭಾಷೆಗಳನ್ನ ನೀವು ಈ ಸಾರ್ವತ್ರಿಕ ಕನ್ನಡದ ಜೊತೆ ಯಾಕೆ ನಾವು ಅದನ್ನ ಸ್ಪರ್ಧೆಗೆ ಇಡೋಕಾತಿಲ್ಲ ಅಂದ್ರೆ, ಗ್ರಾಮ್ಯ ಭಾಷೆಗಳನ್ನ ನಾವು ಪಟ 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 ಓದ್ಕೊಂಡು ಹೋಗಕ್ಕಾತಿಲ್ಲ. ನಾವು ಆಚೆಗಿತ್ತ ಈ ಹಿರಣ್ಯಕಶಿಪು ಕಂಡಂಗ ಮೇಲ ಕೆಳಗ ಒಳಗ ಹೊರಗ ಅಂದಂಗೆ ಇದು ನಮ್ಮ ಭಾಷೆ, ಇದನ್ನ ನಾವು ಉಳಿಸ್ಕೊಳ್ಬೇಕನ್ನೋ ಮನುಷ್ಯ ಜಾಗೃತ ಆದ್ರೆ ಮಾತ್ರ. ಇಲ್ಲಾಂದ್ರೆ no one can interpret the depth of human mind ಅಂತ ಹೇಳಿದ್ರೆ ಮನುಷ್ಯನ ಮನಸ್ಸನ್ನ ಅಳೆಯುವ ರಿಕ್ಟರ್ ಮಾಪಕ ಯಾವುದೇ ಇದುವರೆಗೂ ಬಂದಿಲ್ಲ.